ನಮಸ್ಕಾರ, chakravyuha ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. lakshadweep ದಲ್ಲಿ modiji ಯ ಫೋಟೋ ನೋಡಿ ಅದೆಷ್ಟು ಜನರ ಹೊಟ್ಟೆಯಲ್ಲಿ ಕೆಂಡ ಇಟ್ಟಾಗಾಯ್ತು, ಎಷ್ಟು ಬರ್ನಲ್ ಖಾಲಿ ಆದ್ವೋ. ಒಂದೊಂದು ಫೋಟೋಗಳು ಅದ್ಭುತ, ಅಮೋಘ. ನೋಡ್ತಾ ಇದ್ರೆ ನಮ್ದೇ ದೃಷ್ಟಿ ಬೀಳ್ಬೇಕು ಅನ್ನೋ ಹಾಗಿತ್ತಪ್ಪ. ಇದನ್ನ ನೋಡಿದ ಕೂಡಲೇ ಕೆಲವರು modiji ಯ ಬಗ್ಗೆ ಬಾಯ್ ಬಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಮೋದಿ lakshadweep ಕ್ಕೆ ಮಜಾ ಮಾಡೋಕೆ ಹೋಗಿದ್ದಾರೆ, ಫೋಟೋ ತೆಗೆಸ್ಕೊಂಡು ಶೋಕಿ ಮಾಡ್ತಿದ್ದಾರೆ ಅಂತೆಲ್ಲ ಹೇಳೋಕೆ ಶುರು ಮಾಡಿದ್ರು. ಇದೇನ್ ಮೊದ್ಲಲ್ಲ ಬಿಡಿ, modiji ಯ ಒಂದು ಫೋಟೋ ಹೊಸತು ಕಂಡ್ರೆ ಸಾಕು, ಸಾಕಷ್ಟು ಜನ ಯಾವಾಗ್ಲೂ ಪೈಲ್ಸ್ ಬಂದಂಗೆ ಆಡ್ತಾರೆ. ಇಲ್ಲಿ ಬೇರೆ modiji ಯ ಒಂದೊಂದು ಫೋಟೋ ಭಯಂಕರವಾಗಿತ್ತು. ಪಾಪ ಜೀವ ಹೇಗ್ ತಡ್ಕೊಳ್ಬೇಕು ಹೇಳಿ. ಅಷ್ಟಕ್ಕೂ ಮೋದಿ lakshadweep ಕ್ಕೆ ಹೋಗಿದ್ದು ಮಜಾ ಮಾಡೋದಿಕ್ಕ? ಖಂಡಿತ ಅಲ್ಲ. modiji ಯ lakshadweep ದ ಒಂದು ಭೇಟಿಯ ಹಿಂದೆ ಸಾಕಷ್ಟು ಲಾಭದ ಕಾರಣಗಳಿವೆ. ಭಾರತದ ಪ್ರಧಾನಿ ಮೋದಿ lakshadweep ಕ್ಕೆ ಎಂಟ್ರಿ ಕೊಡ್ತಿದ್ದ ಹಾಗೆ maldives ಅಧ್ಯಕ್ಷ china ಗೆ ಓಡೋಗ್ತಾನೆ ಅಂದ್ರೆ ಲೆಕ್ಕ ಹಾಕಿ. ವೀಕ್ಷಕರೇ, lakshadweep ಭಾರತಕ್ಕೆ ಸೇರಿರೋ ಐರ್ಲ್ಯಾಂಡ್. ಹಾಗಂತ ಸುಮ್ಮನೆ ಕೂತ್ರೆ ಒಂದಿನ ಪಾಕಿಸ್ತಾನ, ಬಾಂಗ್ಲಾ ನಮ್ಮಿಂದ ಕೈ ತಪ್ಪಿ ಹೋದ ಹಾಗೆ ಅದು ಕೈ ತಪ್ಪು ಹೋಗುತ್ತೆ. ಅದಕ್ಕೆ ಆಗಾಗ್ಗೆ ಜಗತ್ತಿಗೆ lakshadweep ನಮ್ಮದು ಅಂತ ನೆನಪು ಮಾಡ್ತಾ ಇರಬೇಕು. ಜೊತೆಗೆ ಪಕ್ಕದಲ್ಲಿ ಇರೋರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇರಬೇಕು. ಅದಕ್ಕೆ modiji ಯವರು lakshadweep ದಲ್ಲಿ ಈ ರೀತಿಯಾಗಿ ಕಾಣಿಸ್ಕೊಂಡಿದ್ದು. ಹೇಳಿ ಕೇಳಿ lakshadweep ಮುಸ್ಲಿಂ ಪ್ರಾಬಲ್ಯ ಇರೋ ದ್ವೀಪ. ಸುಮಾರು 64,470 ಇಲ್ಲಿ ಪಾಪ್ಯುಲೇಷನ್. ಅದರಲ್ಲಿ 96% ಮುಸ್ಲಿಮರೇ ಇರೋದು. ಅಂದ್ರೆ 62,270 ಮಂದಿ ಮುಸ್ಲಿಮರೇ. ಉಳ್ದಿರೋ 2,000 ಹಿಂದೂಗಳು, ಕ್ರಿಶ್ಚಿಯನ್ನರು, ಬೌದ್ಧರು ಎಲ್ಲ ಇದ್ದಾರೆ. ಹೀಗಿರೋ ಜಾಗದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ಬೇಕು, ಇಲ್ಲಾಂದ್ರೆ lakshadweep ಅನ್ನೋದು ಪಾಕಿಸ್ತಾನವೋ ಅಫ್ಘಾನಿಸ್ತಾನವೋ ಆಗ್ಬಿಡುತ್ತೆ. ಅಲ್ಲಿ ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹ ಕೊಡುವ ದೃಷ್ಟಿಯಿಂದಲೇ modiji ಯವರು ಫೋಟೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಂಡ್ರು. ಎಷ್ಟೋ ಜನ ಅದನ್ನ ನೋಡಿ ಆ ಜಾಗಕ್ಕೆ ಹೋಗ್ಬೇಕು ಅಂದ್ಕೊಂಡವರು ಇದ್ದಾರೆ. ಅದ್ರ ಜೊತೆಗೆ lakshadweep ಅರಬ್ ರಾಷ್ಟ್ರಗಳಿಗೂ ಹತ್ತಿರವಾಗೋದ್ರಿಂದ ಐಸಿಸ್ ಆ ಜಾಗದಲ್ಲಿ ಬೇರೂರಿದ್ರೆ ಭಾರತಕ್ಕೆ ದೊಡ್ಡ ಸಮಸ್ಯೆ.
ಕೇರಳ lakshadweep ಕ್ಕೆ ಹತ್ತಿರ ಇರೋದ್ರಿಂದ ಭಾರತದಲ್ಲಿ ಬೆಂಕಿ ಹಚ್ಚೋದಕ್ಕೆ ಐಸಿಸ್ಗೆ ಬಹಳ ಸುಲಭ ಆಗತ್ತೆ. ಇದು ಅವರಿಗೂ ಒಂದು ಎಚ್ಚರಿಕೆ ಕೊಟ್ಟ ಹಾಗೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಭಾರತದ ವಿರೋಧಿ ರಾಷ್ಟ್ರ ಆಗಿರೋ maldives ಗೆ ಭಾರತ ಒಂದು ವಾರ್ನಿಂಗ್ ಕೊಟ್ಬೇಕಿತ್ತು. ಈ ಟೂರ್ನಿಂದ ಅದು ಕೊಟ್ಟ ಹಾಗೆ ಆಯ್ತು ಬಿಡಿ. ಅದಕ್ಕೆ maldives ಅಧ್ಯಕ್ಷ ಮುಯಿಜು ಹೆದರಿ ಚೀನಾಗೆ ಓಡ್ ಹೋಗಿದ್ದಾನೆ. ಭಾರತಕ್ಕೆ ಬೆಂಬಲಿಸ್ತಿದ್ದ maldives mohamedmuizzu ನೂತನ ಅಧ್ಯಕ್ಷ ಆದರ ನಂತರ china ಬೆಂಬಲಕ್ಕೆ ನಿಂತಿದೆ. maldives ನಲ್ಲಿದ್ದ ಭಾರತದ ಸೇನಾ ಪಡೆಗಳನ್ನ ಕೂಡ ವಾಪಸ್ ಕಳಿಸಿ ಭಾರತಕ್ಕೆ ಟಕ್ಕರ್ ಕೊಟ್ಟಿದೆ. ಈಗ ಭಾರತ lakshadweep ದ ಕಡೆ ಹೆಚ್ಚು ಗಮನ ಕೊಟ್ಟಿದ್ದು maldives ಗೆ ಸ್ವಲ್ಪ ಭಯ ಹುಟ್ಟಿಸಿದೆ. ಮೋದಿ ಈ ಕಡೆ ಬರ್ತಿದ್ದ ಹಾಗೆ ಆತ china ಜೊತೆ ಮಾತಾಡೋಕೆ ಹೊರಟಿದ್ದಾನೆ. ಇದು modiji ಯ ಮಾಸ್ಟರ್ ಮೈಂಡ್. ಯಾರಿಗೆ ಎಲ್ಲಿ ಹೇಗೆ ಬಿಸಿ ಮುಟ್ಟಿಸ್ಬೇಕು ಹಾಗೆ ಮುಟ್ಟಿಸ್ತಿದ್ದಾರೆ. ಕೇವಲ ಫೋಟೋ ನೋಡಿ ಮೋದಿ ಶೋಕಿ ಮಾಡ್ತಿದ್ದಾರೆ ಅಂತ ಹೇಳುವವರಿಗೆ ಒಂದು ಚಿಕ್ಕ ಕ್ಲಾರಿಟಿ ಕೊಡ್ತೀನಿ. ಶೋಕಿ ಅಂದ್ರೆ ಇದಲ್ಲ. ಆವತ್ತು 1987ರಲ್ಲಿ rajeevgandhi ತನ್ನ ಫ್ಯಾಮಿಲಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ INS ಭಾರತೀಯ ನೌಕಾಸೇನೆಯ ವಿಮಾನದಲ್ಲಿ ಹೋಗಿದ್ರಲ್ವಾ, ಅದು ಶೋಕಿ. ನೌಕಾಪಡೆಯ ವಿಮಾನವನ್ನ ಇವರ 10 ದಿನದ ಹಾಲಿಡೇಸ್ಗೆ ಬಳಸ್ಕೊಂಡ್ರಲ್ವಾ, ಅದು ಶೋಕಿ ಅಂದ್ರೆ. ಮೋದಿ ತನ್ನ ಫ್ಯಾಮಿಲಿ ಕರ್ಕೊಂಡು ಹೋಗಿಲ್ಲ, ಹಾಲಿಡೇಗೂ ಅಲ್ಲ. ಹೋಗಿದ್ದರ ಉದ್ದೇಶ ಶತ್ರು ದೇಶಗಳಿಗೆ ಗೊತ್ತಾಗಿದೆ, ಅಷ್ಟೇ ಸಾಕು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.